ಸಿಗರೇಟ್ ಫ್ಯಾಕ್ಟ್ರಿ ಕಟ್ತೀವಿ, ನೀವು ಸೇರ್ತೀರಿ, ಅದರಿಂದ ನಾವು ಶ್ರೀಮಂತರಾಗ್ತೀವಿ. ಗುಟ್ಕಾ ಫ್ಯಾಕ್ಟ್ರಿ ಕಟ್ತೀವಿ, ನೀವು ತಿಂತೀರಿ, ಅದರಿಂದ ಆಗುದು ನಮಗೆ ಲಾಭ. ಹಾದಿ ಬೀದಿಯಲ್ಲಿ ಸಾರಾಯಿ ತೆಗಿತೀವಿ, ಮನೆಯಲ್ಲಿದ್ದ ಹೆಂಡ್ರು ಮಕ್ಕಳನ್ನು ಬಿಟ್ಟು ಸಾರಾಯಿ ಕುಡಿತೀರಿ, ಅದರಿಂದ ಆಗುವುದು ನನಗೆ ಲಾಭ. ಇದು ಜಮೀನ್ದಾರ್ ವಂಶ. ನಮಗೆ ಯಾವ ಮಗ ಏನಾದ್ರು ಅಂದ್ರೆ ಎತ್ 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 ಬಿಡ್ತೀನಿ.
ಲೇ ಮುಗುಡಪ್ಪ,
ಯಾಕೆ ಸರ್ಕ ಸರ್ಕ ಕರಿತೀರಿ?
ಯಾಕಲ ಬರಲು ತಡವಾಯಿತು?
ಏನ್ ಮಾಡ್ತೀರಿ, ಊರಾಗೆಲ್ಲ ದೊಡ್ಡ ದೇಶರ ಮಗನ ಮದುವೆ ಅಂತ ಹೇಳಿ ಊರಾಗ ಮನಿ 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 ಹೇಳಿ ಬರ್ಬೇಕಾದ್ರೆ ಎಷ್ಟೊತ್ತಾಯ್ತು ನೋಡ್ರಿ.
ಹೌದು ಮುಗುಡಪ್ಪ, ಒಂದು ಕಾಲದಲ್ಲಿ ಸುತ್ತು 20 ಹಳ್ಳಿಯ ಮನೆತನ ಈ ದೇಶಗಟ್ಟಿಯ ಮನೆತನಕ್ಕಿತ್ತು. ದೇಸಾಯರ ವಾಡ ಅಂದ್ರೆ ಅದು ಜಗ ಜಾಹೀರಾಗಿತ್ತು. ಈ ಊರಿನ ಜನ ವಾಡಿದ ಮಕ್ಕಳಂತ ತಿಳ್ಕೊಂಡಿದ್ರು. ಹಾಗೆ 20 ಹಳ್ಳಿಯ ಜನ ವಾಡಿದವರ ಮಾತು ಅಂದ್ರೆ ವೇದ ವಾಕ್ಯ ಅಂತ ತಿಳ್ಕೊಂಡಿದ್ರು. ಆದ್ರೆ ಎಲ್ಲ ಮಾಯಾಗಿ ಹೋಯ್ತು ನೋಡು ಮುಗುಡಪ್ಪ.
ಧನ್ಯರು ಧನ್ಯರು. ಊರಾಗ ನಿಮ್ದೇನು ವರ್ಷ ಕಡಿಮೆ ಆಗೈತೆ ಅಂತ ಮಾತಾಡಕತ್ತೀರಿ ಅಲ್ರಿ? ನಮ್ಮ ತಾತನ ಕಾಲದಾಗ ಊರಾಗ ದೊಡ್ಡ ದೇಶ ಬರ್ಬೇಕಾರ ಆಡಿ ಮೇಲೆ ಮೆರವಣಿಗೆ ಮಾಡ್ಕೊತ ಬರ್ತಾರಂತ. ಹೇಳ್ರಿ ಹೇಳ್ರಿ, ಊರಾಗ ನಿಮ್ಮ ಬದ್ದಲ್ಲಿ ಯಾರು ಗಂಟ್ಲ ಎತ್ತಾರ ಹೇಳ್ರಿ, ಅವ್ರ ಗಂಟ್ಲ ಗರ್ರಂತ ಸೇವೆ.
ಶಾಬಾಷ್ ಮುಗುಡಪ್ಪ, ಶಾಬಾಷ್.
ಅಂದಿನಿಂದ ಇಂದಿನವರೆಗೆ ನನ್ನ ಬಗ್ಗೆ, ನನ್ನ ಮನೆತನದ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಬಂದ್ರೆ ನೀನು ಒಬ್ಬನೇ ನೋಡ್ಲ.
ಈ ಮನಿ ಉಳ್ಕೊಂಡ್ರಿ ನಾನು.
ನೋಡು ಮಗಡಪ್ಪ.
ಹೇಳ್ರಿ.
ಧರ್ಮ ಎಲ್ಲಿಗೆ ಹೋದ?
ಧರ್ಮ ಸುತ್ತ 25 ಹಳ್ಳಿಗಳ ಲಗ್ನ ಪತ್ರ ಕೊಟ್ಟು ಬರ್ತಂತೇಳಿ ಹೋಗ್ಯಾನ.
ಹೌದು ಮಗಡಪ್ಪ.
ಬಾಳ ಒಳ್ಳೆ ಹುಡುಗ್ರಿ.
ನೋಡು ಮಗಡಪ್ಪ, ಧರ್ಮ ಬಹಳ ಒಳ್ಳೆ ಮನುಷ್ಯ. ಅವನು ಚಿಕ್ಕವನಿರುವಾಗ ತಂದೆ ತಾಯಿಗಳು ತೀರಿಕೊಂಡು ಹೋದ್ರು. ನಾವೇ ತಂದೆ ಸ್ಥಾನದಲ್ಲಿ ನಿಂತು ಅವನ ಜೋಪಾನ ಮಾಡಿದಕ್ಕೂ ನಮಗೆ ಕೀರ್ತಿ ಎಂಬುದು ತಂದು ಬಿಟ್ನಲ್ಲ.
ಖರೆ ಹೇಳ್ಬೇಕಾರೆ ಈ ಮನಿಗೆ ಬೆಳಕು ಬೆಳಕಿದ್ದಂಗ್ರಿ ಅವ.
ಮಗಡಪ್ಪ, ಧರ್ಮ ಆದ್ರೂ ಬರ್ತಿರ್ಬೋದು ನೋಡು.
ಹೌದ್, ಬರಾಕತ್ತೇನಲ್ರಿ.
ನಮಸ್ಕಾರ ಹಿರಿಯರ.
ನಮಸ್ಕಾರ ರೀ, ಆರಾಮದಾರ ಹೆಂಡ್ರ ಮಕ್ಳ?
ಏನ್ರಿ, ಇನ್ನ ಮದುವೆ ಆಗಿಲ್ಲ, ಎಲ್ಲಿ ಹೆಂಡ್ರ ಮಕ್ಕಳು ತಂದಾರಿ?
ಧರ್ಮ, ಪತ್ರ ಹಂಚೋದು ಮುಗಿಯಿತೆ?
ಹೌದ್ರಿ ಪರ, ಸುತ್ತ ಹಳ್ಳಿಗೆ ನಮ್ಮ ಬಂಧು ಬಂದವರಿಗೆಲ್ಲ ಪತ್ರ ಹಚ್ಚೋದು ಮುಗಿತ್ರಿ ಪರ.
ಹೌದು ಧರ್ಮ, ಮದುವೆಗೆ ಸಾವಿರಾರು ಜನ ಬರಬೇಕು. ಸುತ್ತು ಯಾವ ಹಳ್ಳಿಯಲ್ಲಿ ನಮ್ಮ ಜನ ಇಂಥ ಮದುವೆಯನ್ನು ಕಂಡಿರಬಾರ್ದು. ಅಷ್ಟು ವಿಜೃಂಭಣೆಯಿಂದ ನಡೆಯಬೇಕು.
ಆಯ್ತ್ರಿ ಪರ, ಸುತ್ತ ಹತ್ತು ಹಳ್ಳಿ ಒಳಗೆ ದೇಶಗತಿ ಮಣಿತಾನ್ರಿಪ್ಪ ನಿಮ್ಮದು. ನಿಮ್ಮ ಮನಿ ಮದುವೆ ಹೆಂಗಾಗ್ಬೇಕಂದ್ರ ಸುತ್ತ ಹತ್ತು ಹಳ್ಳಿ ಜನ ಎಲ್ಲ ನಿಂತು ನೋಡಂಗಾಗ್ಬೇಕು, ಹಂಗ ಹೊಡಿಬೇಡ್ರಿ ಪರ.
ಕೇಳಿದೆನು ಮಗಡಪ್ಪ, ಮಾತು ಕೇಳಿದೆನು. ಬಂಗಾರದಂತ ಮಾತು, ಬಂಗಾರದಂತ ಮಾತು.
ಮನುಷ್ಯನ ಮಗನ ಹುಡುಗ ದೇವ್ರಿದ್ದಂಗೆ.
ಏ ಯಾಕ?
ಊರಾಗ ಇನ್ನೊಂದೆರಡು ಮನೆಗೆ ಲಗ್ನ ಪತ್ರ ಹಚ್ಚೋದು ಹೋದ್ರಪ್ಪ. ಆದಷ್ಟು ಬೇಗ ಹೋಗಿ ಒಂದೆರಡು ಮನೆಗೆ ಹಾಕಿ ಕೊಟ್ಟು ಬರ್ತೀನಿ.
ಏ ಅಶೋಕ, ಬಾರ್ಲಲ್ಲಿ. ಏನು, ನಾವೆಲ್ಲ ಏನು ಮಾಡ್ತಿರುವು, ನೀನೇನು ಮಾಡ್ತಿರುವಿ? ಬೆಳಗಾದ ಕೂಡಲೇ ನಿನ್ನ ಮದುವೆ. ಈ ರೀತಿ ಕುಡಿದು ಬಂದ್ರೆ ನೀನು ನಾಚಿಕೆ ಆಗುವುದು ನಿನ್ನ ಜನ್ಮಕ್ಕೆ.
I am sorry dad. ನಾಳೆ ನನ್ನ ಮದುವೆ ಖುಷಿ ಅಂತೇಳಿ ಗೆಳೆಯರು ಕೂಡ ಕೂಡಿ ಸ್ವಲ್ಪ ಸ್ವಲ್ಪ ಹೆಚ್ಚಾಯ್ತು. I am sorry dad.
ಅಲ್ರಿ ಸಣ್ಣ ದಣ್ಯಾರ, ನಾಳೆ ಮದ್ವೆ ಆಗು ಇದೇ ರೀತಿ ಕುಡ್ಕೊಂಡ ಬಂದೇವ್ರಿ ಅಂತೀನಿ ನೋಡ್ರಿ ನಾನು.
ಬಾಯಿ ಮುಚ್ಚಲೇ ಮುಗ್ಡೆ. ನಾನು ಅವ್ರು ಏನಂತ ತಿಳ್ಕೊಂಡೆ? ಬೇ ಗ್ರಾಜುಯೇಟ್ ಪದವೀಧರ ಇದ್ದೀನಿ.
ಅದಕ್ಕೆ ಕುಡಿದು ಬಂದಾರ್ರಿ ನಂಗ ಆತ.
ಚಿಕ್ಕ ದೇಶ ಅವ್ರ, ನಾಲ್ಕು ಮಂದಿಯಾಗ ಒಳು ಉಳಿಸ್ಬೇಕಂದ್ರೆ ಓದಿನ ಮಹಾ ಮುಖ್ಯ ಅಲ್ರಿ, ಮೊದಲು ನಮ್ಮ ನಡೆ ನುಡಿ ಮುಖ್ಯ ಅಲ್ರಿ. ಹೊತ್ತು ಹೊಂಟ್ರದಾಗ ವಾಡಿದಾಗ ಮದುವೆ ಐತಿ, ಹಸಿ ಮನಿ ಏರಿ ತಾಳಿ ಕಟ್ಟಕ ಸಿದ್ಧರಾಗಿ ನೀವೇ ಈ ರೀತಿ ಕುಡಿದು ತೂರಾಡಕತ್ತಿರಲ್ಲ. ಈ ಸುದ್ದಿ ಊರು ಜನಕ್ಕೆ ಗೊತ್ತಾದ್ರೆ ಮಣಿತನ ಮರ್ಯಾದೆ ಏನಕತ್ರಿಪ್ಪ, ಮಣಿತನ ಮರ್ಯಾದೆ ಏನಕತ್ರಿ?
ಏ ಬಾರೋ ಮುಂದೆ. ನಿನಗೆ ಹೇಳ್ತಾ ಇರೋದು, ಬಾರೋ ಮುಂದೆ. ಯಾರು ನೀನು? ಯಾರು ನೀನು? ನಮ್ಮ ಮನೆ ಆಳು. ಆಳು ಆಳಿನ ಜಾಗದಾಗ ಇರಬೇಕು. ಯಾರು ಎಲ್ಲಿ ಇರಬೇಕು ಅಲ್ಲಿದ್ರನೆ ಚಂದ. ಸತ್ತ ನನ್ನ ಹುಟ್ಟಿಸಿರುವ ತಂದೆನ ನನಗೆ ಬುದ್ಧಿವಾದ ಹೇಳಿಲ್ಲ, ನನಗೆ ಎದುರು ಉತ್ತರ ಕೊಡ್ತೀಯ? ಇನ್ನೊಂದು ಬಾರಿ ಏನಾದ್ರೂ ನನಗೆ ಎದುರು ಉತ್ತರ
ಏ ಚಿಕ್ಕ ದೇಸಾಯಿ ಅವರ, ನಾ ನಿಮ್ಮ ಮನೆಯ ಆಳಾಗಿರ್ಬೋದು, ಆದ್ರೆ ನನಗೂ ಸ್ವಾಭಿಮಾನವಿದೆ.
ಛೀ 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 ಧರ್ಮ, ಕುಡಿದ ಹೊತ್ತಿನಲ್ಲಿ ಒಂದೆರಡು ಮಾತನಾಡಿದ್ರೆ ಹೊಟ್ಟೆ ಒಳಗೆ ಹಾಕಿಕೊಳ್ಳಬೇಕಪ್ಪ. ಅಶೋಕ, ಸೋಮನೇರು ಸೋಮನೇರು ಅಂದೆ.
ಸಮ್ಮಿರ ಸಮ್ಮಿರ ಅಂದ್ರೆ ಹೆಂಗಿರ್ತಾನ್ರಿ? ಕುಡ್ದಾನ ನಿಶೆ ಹೆಚ್ಚಾಗೈತಿ, ನಿಂತಲ್ಲಿ ಅಳಗ್ಯಾಣ ಅವನು.
ಬಾಯಿ ಮುಚ್ಚಿಕೊಂಡು ಸುಮ್ಮನೆ ನಿಂತು ಕುತ್ತಿಗೆ ಮೇಲೆ ಕೈ ಕೊಟ್ಟು ಹೊರಗೆ ನೋಡಬೇಕು.
ನಾ ಏನು ಅನ್ನಬಾರ್ದ ಸಿಟಿಗೆ ಬರಾಕ್ತೀರಿ, ಕುಡ್ದಾನ ನಿಶೆ ಹೆಚ್ಚಾಗೈತಿ ಅಂತ ಅಂದೆ.
ಯಾಕಲ ಹೆಂಗೈತಿ ಮಗನ ಮೈಯಾಗ? ಮೈ ಚರ್ಮ ಸುಳಿದು ಬಿಟ್ಟಿನ ಮಗನ.
ಇರ್ಲಿ, ನೀವು ಕುಡೀರಿ, ನಿಮ್ಮ ಅಪ್ಪನ ಹೇಳಾಕತ್ತ.
ಅಲ್ರಿ ದನರ, ನಿಮ್ಮ ಮುಂದನ ಈ ರೀತಿ ಕುಡಿದು ದೂರಾಡಕತ್ತಾರಲ್ಲ ಇವರು. ಇವರು ಊರ್ ಜನಕ್ಕೆ ಉಪದ್ರಾಗ್ಯಾರಂತ. ಏನೋ ದೊಡ್ಡ ದೇಶವರ ಮಗ ಅಂತ ಊರ್ ಜನ ಸುಮ್ಮನಾರ. ಇಲ್ಲಂದ್ರ ಕುಂದವ್ರೆಲ್ಲ ಕಲ್ತುಕೊಂಡ ಮಕ್ಕ ಕತ್ತ ಮುಗಿತಿದ್ರು. ದನರ, ಅಪ್ಪ ಬೆಳೆಸಿದ ಮಗ ಆಲದ ಮರ ಇದ್ದಂಗಂತ, ತಾಯಿ ಬೆಳೆಸಿದ ಮಗ ತೆಂಗಿನ ಮರ ಇದ್ದಂಗಂತ. ಹಂಗ ನೀವು ಬೆಳೆಸಿದ ಈ ತೆಂಗಿನ ಮರದ ಚಂಡಿ ಎಲ್ಲಿ ಬಿರುಗಾಳಿಗೆ ಸಿಕ್ಕ ಮುರಿದು ಹೋದಿತ್ತು ಅಂತ ಈ ಮಣಿ ಮೇಲಿರುವ ಅಭಿಮಾನಕ್ಕಾಗಿ ಹೇಳಕತ್ತೇನ್ರಿಯಪ್ಪ. ಜನರ, ತಂದೆ ತಾಯಿಗೆ ಕಿಮ್ಮತ್ತು ಕೊಡದು ಹೋದ ಮಗ ಕಿತ್ತು ಚಪ್ಪಲಿಗೆ ಸಮಾನ ಅಂತ.
ಅಶೋಕ, ನಡೆ ಒಳಗಡೆ, ನಡೆಯೋ ಒಳಗಡೆ. ಯಾಕ ಯಾಕೆ ಮಗನ?
ಅಲ್ಲ ದನರ, ಹುಲಿ ಹೊಟ್ಟಿ ಒಳಗ ಇಲಿ ಮರಿ ಹುಟ್ಟೈತೆ ತಿಳ್ಕೊಂಡಿದ್ದೆ, ಆದ್ರೆ ದಾರು ಕುಡಿ ಹುಲಿ ಮರಿ ಹುಟ್ಟೈತೆ ಅಂತ ತಿಳ್ಕೊಂಡ ಇದ್ದಿದ್ದೆಲ್ಲ.
ನೀ ಕಲಿಸಿದ ಬುದ್ಧಿನೇ ಮಗನ ಅದಕ್ಕ.
ನಾ ಸಣ್ಣಗಿದ್ದಾಗ ಎಮ್ಮೆ ಹಾಲು ಕುಡಿಸೇನ್ರಿ. ಬೆಳೆದ ದೊಡ್ಡವ ಆದ್ಮೇಲೆ ಕೈಯಾಗ ರೊಕ್ಕ ಕೇಳಿದಂಗ ಕೊಟ್ಟ ಕೊಟ್ಟ ಹಾಲ್ಕು ಹಾಲು ಕುಡಿಯಕ ಇದ್ದವ್ರು ನೀವು ರೀ.
ಯಾಕ್ಲೇ ಮುಕಡಿಯ, ಅಲ್ಲ ದೋಷ ಅಂದ್ರೆ ಅದ ಪದಾನ ಹಾಡ್ತೀಯಲ್ಲ ಮಗನ. ಯಾಕಲ ಛೆ, ಸಾಕು ಸಾಕಾಯಿತು. ಈ ಮನೆ ಮಂದಿಯೆಲ್ಲ ಮದುವೆಯ ಸಂಭ್ರಮದಲ್ಲಿರುವಾಗ ಈ ನನ್ನ ಮಗ ಕುಡಿತದ ಸಂಭ್ರಮದಲ್ಲಿದ್ದಾನೆ. ಛೆ, ಏನು ಮಾಡಲಿ?
ಏನ್ ಮಾಡ್ತೀರಿ? ಒಂದ್ ಬಾಟ್ಲಿ ದಾರು ಕೊಡ್ರಿ.
ನೋಡು ಧರ್ಮ, ನನ್ನ ಮನೆತನದ ಬಗ್ಗೆ ಕಾಳಜಿಯಿಂದ ಹೇಳುತ್ತಿರುವ ಮಾತು ಸತ್ಯ. ಆದ್ರೆ ಏನು ಮಾಡಲಿ? ಚಿಕ್ಕವನಿರುವಾಗ ತಾಯಿಯನ್ನೇ ಕಳೆದುಕೊಂಡ ಮಗ ಅಂತ ಮುದ್ದಿನಿಂದ ಬೆಳೆಸಿದ್ರಲ್ಲ, ನಂದೇ ತಪ್ಪಾಯ್ತು ನೋಡು ಧರ್ಮ, ನಂದೇ ತಪ್ಪಾಯ್ತು ನೋಡ್ಲಾ.
ಧನ್ಯರ, ತಪ್ಪು ಮಾಡಿ ಪಶ್ಚಾತ್ತಾಪ ಪಟ್ಟರೆ ಬಂತೇನ್ರಪ್ಪ ಭಾಗ್ಯ. ಹೋಗ್ಲಿ ಬಿಡ್ರಿ ಧನ್ಯರ, ಆದಷ್ಟು ಬೇಗ ಹೋಗಿ ಅವಲ್ದಾರ ಮನೆಗೆ ಲಗ್ನ ಪತ್ರ ಕೊಟ್ಟು ಬರ್.
ಬಾರ್ಲಾ ಬಾರ್ಲಾ ಬಾರ ಬಾರ.
ಬಾರೋ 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 ಬಾರೋ.
ನೋಡು ಧರ್ಮ, ಪ್ರತಿದಿನ ನಾನು ನನ್ನ ಮನೆಯಲ್ಲಿ ನಿಯತ್ತಿನಿಂದ ಕೆಲಸ ಮಾಡಿ ಮಾಡಿ ಬಹಳ ದನದುಕೊಂಡು ಹೋಗ್ಬೇಕು.
ಮಾಡಿ.
ಏ, ಊಟ ಮಾಡ್ಕೊಂಡು ಹೋಗೋ.
ಹೌದು, ನೀವು ಊಟ ಮಾಡ್ತಾರೆ, ನನಗೊಂದು ಪ್ರಸಾದ ಸಿಗ್ತೈತೆ.
ಏನ್ರಿ ಹಿರಿಯರ, ಮೂರ್ ಹೊತ್ತು ಬರೀ ತಿನ್ನೋದ್ರಾಗ ಇರ್ತೀರಲ್ರಿ.
ತಿನ್ನೋದಕ್ಕೆ ಹೊಟ್ಟೈತೆಪ್ಪ, ತಿಂದ್ರೆ ಶಟರ್ ಹಾಕತ್ತೈತೆ.
ಅಲ್ರಿ, ವಾಡಿದಾಗ ನಡೆದತ್ತೇನೋ ನೀವು ಕೇಳಕತ್ತೀರೇನ?
ವಾಡದಾಗ ಇಂಥ ದಿವಸ ನಡೆಯತ್ತಾವ.
ಧನ್ಯರ, ಇದು ಊಟ ಮಾಡ್ಕೊತ್ಕೊಂಡ್ರು ಸಮಯ ಅಲ್ರಪ್ಪ. ನಾವು ಊಟ ಮಾಡ್ಕೊತ್ ಕೂತಿದ್ರೆ ಮಾಡೋ ಕೆಲಸ ಯಾರು ಮಾಡ್ತಾರ್ರಿ?
ಏ, ಮೊದಲು ಊಟ, ಆಮೇಲೆ ಕೆಲಸ.
ಇಲ್ರಿ ಧನ್ಯರ, ಮೊದಲು ಕೆಲಸ ಮುಗಿಸ್ಕೊಂಡ್ ಬಂದು ಆಮೇಲೆ ಊಟ ಮಾಡ್ತೇನ್ರಿ ನಾನು ಹೋಗಿ.
ಏ ಧರ್ಮ, ನಿಲ್ಲ. ಏ,
ಏ ಏ ಏ ಏ,
ಯಾರಿಗೆ ಅಂದ್ರೆ ಮಗನ?
ನೀವ್ ಯಾರಿಗಂದ್ರಿ?
ನಾ ಧರ್ಮಗಂದೆಪ್ಪ.
ನಾನು ಹಂಗಾದಪ್ಪ.
ಏನು ಅಡುಬಿಟ್ಟ ಮಗ, ಗಂಟು ಬಿದ್ದೇವ ನನಗ.
ಮನುಷ್ಯರ ಮಗ, ನೀವು ನನ್ನ ಪಾಲಿಗೆ ದೇವ್ರ ಇದ್ದಂಗೆಪ್ಪ.
ಯಾಕ? ನಡಿ ನಮ್ಮ ಮಗನಪ್ಪ, ತೋಟದ ಮನೆಗೆದಷ್ಟು ಹೋಗಿ ಬರೋಣ.
ನಡ್ಲಿ, ಆ ತುಡುಗಡಿ ಗುಂಡ ತುಂಡ ಹೆಣ ವ್ಯವಸ್ಥೆ ಮಾಡೀನಿ. ಪಾದ ಕೂಡಲೇ ಹೆಂಡ ಕೊಡದೆ ಹೆಂಡಿ ತಂದು ಗಡ್ರದಾನಿಗೆ ಮಾಡ್ಕೊಳ್ಳ.
ಹೆಂಗಂದ್ರೆ ಅಲ್ಲ ಮಗನ.
ತುಂಡಕ್ಕ ಹೆಂಡ ಅಂತ ಕರಿತೇನ್ರಿ ನಾನು.
ನೋಡು ಮಗನಪ್ಪ, ಇದು ಮದುವೆಯ ಅವಸರ.
ಹಾ.
ಈ ಸಮಯದಲ್ಲಿ ಅದೆಲ್ಲ ಬೇರೆನಿಸುತ್ತದೆ. ಆದ್ರೆ ಏನ್ ಮಾಡುದು? ಹುಚ್ಚು ಮನಸ್ಸು ಕೇಳ್ತಾ ಇಲ್ಲ, ಕೇಳ್ತಾ ಇಲ್ಲ. ಮಗನ, ನಿನಗ ಚಟ, ನಿನಗ ಹಠ.
ಬರ್ರಿ, ಹೋಗೋಣ ಬರ್ರಿ.
ಬಾರ್ಲ ಹೋಗ.